SimpleSamvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಮತ್ತೆ Jiddu Krishnamurti ಯವರ ಬೋಧನೆಗಳ ಬಗ್ಗೆ ಮಾತಾಡೋಕೆ ಸೇರಿದೀವಿ. ಇದು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋ, ಅಂದ್ರೆ self-inquiry ಕಡೆಗೆ ಒಂದು ತುಂಬಾನೇ ಫ್ಯಾಸಿನೇಟಿಂಗ್ ಜರ್ನಿ ಅಲ್ವಾ?
ಹೌದು, ಖಂಡಿತ. Krishnamurti ಯವರ ಫೋಕಸ್ ಯಾವಾಗ್ಲೂ ಸೆಲ್ಫ್ ಅವೇರ್ನೆಸ್, ನಮ್ಮ ಮನಸ್ಸಿನ ಸ್ವಭಾವವನ್ನ ತಿಳ್ಕೊಳ್ಳೋದು, ಇದ್ರ ಮೇಲೆ ಇರುತ್ತೆ.
ಎಸ್, ಕಳೆದ ಸಂಚಿಕೆಗಳಲ್ಲಿ ಅದು ನೋಡಿದ್ವಿ. ಸೊ ಇವತ್ತು
ಇವತ್ತು ಅವರ ಒಂದು ತುಂಬಾನೇ ಕೋರ್ ಟೀಚಿಂಗ್, ಒಂದು ಫಂಡಮೆಂಟಲ್ ಸೈಕಲಾಜಿಕಲ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ ಅಂತ. ಮೇನ್ಲಿ self-inquiry ಮತ್ತೆ ಇನ್ನರ್ ಡಿಸ್ಕವರಿ ಬಗ್ಗೆ.
ಸರಿ, ಟಾಪಿಕ್ ಏನಪ್ಪಾ ಅಂದ್ರೆ ವೀಕ್ಷಕನು ವೀಕ್ಷಿಸಲ್ಪಟ್ಟದ್ದೇ. The observer is the observed. ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಏನೋ ಒಂಥರ ಡೀಪ್ ಅನ್ಸುತ್ತೆ. ಏನಿದು ಎಕ್ಸಾಕ್ಟ್ಲಿ?
ಹೌದು, ಇದು ಬೇಸಿಕ್ಲಿ ನಮ್ಮ ಮನಸ್ಸಿನ ಒಂದು ತುಂಬಾ ಕಾಮನ್ ಆದ ಹ್ಯಾಬಿಟ್ ಅನ್ನ, ಅದನ್ನ ಕ್ವೆಶ್ಚನ್ ಮಾಡುತ್ತೆ. ಅಂದ್ರೆ ನೋಡಿ, ಸಾಮಾನ್ಯವಾಗಿ ನಾವೇನಾದ್ರೂ ಯೋಚನೆ ಮಾಡುವಾಗ ಅಥವಾ ಫೀಲ್ ಮಾಡುವಾಗ ನಾನು ಬೇರೆ, ಆ ಯೋಚನೆ ಅಥವಾ ಆ ಫೀಲಿಂಗ್ ಬೇರೆ ಅಂದ್ಕೊಳ್ತೀವಿ ಅಲ್ವಾ?
ಹೌದು, ಅಬ್ಸಲ್ಯೂಟ್ಲಿ. ನನಗೆ ಕೋಪ ಬಂತು ಅಂದಾಗ ನಾನು ಅನ್ನೋನು ಬೇರೆ, ಕೋಪ ಬೇರೆ ಅಂತಾನೆ ಫೀಲ್ ಆಗೋದು.
ಕರೆಕ್ಟ್. ಅಥವಾ ಈ ಭಯ ಹೋಗ್ಬೇಕು, ನಾನಿದನ್ನ ಕಂಟ್ರೋಲ್ ಮಾಡ್ಬೇಕು ಅಂದಾಗ.
ಎಕ್ಸಾಕ್ಟ್ಲಿ. ಆ ನಾನು ಅನ್ನೋನು ಆ ಭಯವನ್ನ ಅಬ್ಸರ್ವ್ ಮಾಡ್ತಿದ್ದಾನೆ, ಅದರಿಂದ ಬೇರೆ ಇದ್ದಾನೆ ಅನ್ನೋ ಒಂದು ಭಾವನೆ ಇರುತ್ತೆ.
ಅದೇ Krishnamurti ಹೇಳೋದೇನಂದ್ರೆ, ಈ ಸೆಪರೇಷನ್, ಈ ನಾನು ಬೇರೆ ಅದು ಬೇರೆ ಅನ್ನೋ ಫೀಲಿಂಗ್ ಇದೆಯಲ್ಲ, ಅದು ನಿಜ ಅಲ್ಲ, ಅದೊಂದು ಇಲ್ಯೂಷನ್, ಒಂದು ಭ್ರಮೆ ಅಷ್ಟೇ.
ಓಹೋ.
ವಾಸ್ತವದಲ್ಲಿ ಆ ನೋಡುವ ನಾನು ಅಂದ್ರೆ ವೀಕ್ಷಕ ಮತ್ತೆ ನೋಡಲ್ಪಡುತ್ತಿರುವ ವಿಷಯ ಅಂದ್ರೆ ನಿಮ್ಮ ಕೋಪ, ಭಯ, ಯೋಚನೆ, ಇವೆರಡೂ ಬೇರೆ ಬೇರೆ ಅಲ್ಲವೇ ಅಲ್ಲ. Thinker is the thought, observer is the observed.
Okay. ಇದು ಒಂಥರ ಕನ್ಫ್ಯೂಸಿಂಗ್ ಅಲ್ವಾ? ಯಾಕಂದ್ರೆ ನಾನು ಬೇರೆ ಅನ್ನೋ ಫೀಲಿಂಗ್ ಎಷ್ಟೊಂದು ಸ್ಟ್ರಾಂಗ್ ಆಗಿದೆ ನಮ್ಮಲ್ಲಿ.
ಹೌದು, ತುಂಬಾ ಆಳವಾಗಿ ಬೇರೂರಿದೆ.
ಹಾಗಿದ್ರೆ ಆ ನಾನು ಎಲ್ಲಿಂದ ಬಂತು? ಆ ಅಬ್ಸರ್ವರ್ ಯಾರು?
Good question. ಅದೇ Krishnamurti ಕೇಳೋದು. ಈ ನಾನು ಅಂತ ನಾವು ಯಾವುದನ್ನ ಹೇಳ್ತೀವೋ ಆ ಅಬ್ಸರ್ವರ್, ಆ ಕಂಟ್ರೋಲರ್ ಇದಾನಲ್ಲ, ಅವನು ಕೂಡ ನಮ್ಮ ಮೆಮರೀಸ್, ನಮ್ಮ ಎಕ್ಸ್ಪೀರಿಯನ್ಸಸ್, ನಮ್ಮ ಬಿಲೀಫ್ಸ್, ನಾವು ಬೆಳೆದು ಬಂದ ರೀತಿ ಅಂದ್ರೆ ಕಂಡೀಷನಿಂಗ್, ಇದೆಲ್ಲದರಿಂದ ಫಾರ್ಮ್ ಆಗಿರೋ ಒಂದು ಥಾಟ್ ಪ್ರಾಸೆಸ್ ತಾನೆ.
ನೀವು ಹೇಳ್ತಿರೋ ಪ್ರಕಾರ ನಾನು ಅನ್ನೋದೇ ಒಂದು ಯೋಚನೆನಾ?
ಬಹುತೇಕವಾಗಿ ಹೌದು. ಅದು ಕೂಡ ಯೋಚನೆಗಳ ಒಂದು ಗುಂಪು ಅಷ್ಟೇ. ಹಾಗಾದ್ರೆ ನಾನು ಅನ್ನೋ ಯೋಚನೆ ಮತ್ತು ಅದು ಗಮನಿಸ್ತಾ ಇರೋ ಕೋಪ ಅನ್ನೋ ಯೋಚನೆ ಎರಡು ಒಂದೇ ಮಟೀರಿಯಲಿಂದ ಅಂದ್ರೆ ಯೋಚನೆಯಿಂದಾನೇ ಆಗಿದ್ರೆ ಅಲ್ಲಿ ನಿಜವಾದ ಸೆಪರೇಷನ್ ಎಲ್ಲಿದೆ ಹೇಳಿ?
ಅಂದ್ರೆ ಅಲ್ಲಿ ಗ್ಯಾಪೇ ಇಲ್ಲ ಅಂತಾನಾ?
ಗ್ಯಾಪ್ ಇಲ್ಲ. ಆ ಅಬ್ಸರ್ವರ್ ಇದಾನಲ್ಲ, ಅವನು ಅಬ್ಸರ್ವ್ ಮಾಡ್ತಿರೋ ವಿಷಯಗಳಿಂದಲೇ ಆಗಿದ್ದಾನೆ. The observer is made up of the observed.
Wow, ಇದನ್ನ ಇದನ್ನ ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಅಲ್ಲಿ ನೋಡೋಣವಾ? ಲೈಕ್ ಕೋಪದ್ದೇ ತಗೊಳ್ಳಿ. ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಾಗ ಸಿಕ್ಕಾಪಟ್ಟೆ ಕೋಪ ಬರುತ್ತೆ.
ಸರಿ, ಆಗೇನಾಗುತ್ತೆ? ಛೇ, ಎಷ್ಟು ಕೋಪ ಬರ್ತಿದೆ ನನ್ಗೆ, ಕಂಟ್ರೋಲ್ ಮಾಡ್ಬೇಕು ಅಂತ ನೀವು ಟ್ರೈ ಮಾಡ್ತೀರಿ ಅಲ್ವಾ?
ಹೌದು, ಅದೇ ಮಾಡೋದು. ಶಾಂತವಾಗಿರ್ಬೇಕು ಅಂತ ಹೇಳ್ಕೋತೀನಿ.
ಓಕೆ. ಆ ಕಂಟ್ರೋಲ್ ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇರೋ ನಾನು ಯಾರು? ಜಸ್ಟ್ ಗಮನಿಸಿ. ಆ ನಾನು ಕೂಡ ಆ ಕ್ಷಣದ ರಿಯಾಕ್ಷನ್ ತಾನೇ. ಆ ಸಿಚುವೇಶನ್ ಬಗ್ಗೆ ನಿಮ್ಮ ಹಿಂದಿನ ಒಪಿನಿಯನ್ಸ್, ನಿಮ್ಮ ಇಂಪೇಷನ್ಸ್, ಇದೆಲ್ಲ ಸೇರಿ ಒಂದು ಬಂಡಲ್ ಅಷ್ಟೇ ಅದು.
ಹೌದು.
Krishnamurti ಪ್ರಕಾರ ಆ ಕ್ಷಣದಲ್ಲಿ ನೀವು ಆ ಕೋಪದಿಂದ ಬೇರೆ ಅಲ್ಲ. You are anger. ನೀವೇ ಆ ಕೋಪ.
ಓಕೆ, ನಾನು ಮತ್ತು ಕೋಪ ಒಂದೇ ಅಂದಾಗ ಅದನ್ನ ಕಂಟ್ರೋಲ್ ಮಾಡೋ ಪ್ರಶ್ನೆನೇ ಬರಲ್ವಾ ಹಾಗಿದ್ರೆ? ಮತ್ತೆ ಆ ಕೋಪ ಹೋಗೋದು ಹೇಗೆ? ಇದೇ ದೊಡ್ಡ ಪ್ರಶ್ನೆ ಎಲ್ರಿಗೂ.
ಎಕ್ಸಾಕ್ಟ್ಲಿ. Interesting point. ನೋಡಿ, ಯಾವಾಗ ನೀವು ನಾನು ಬೇರೆ, ಕೋಪ ಬೇರೆ ಅಂತ ನೋಡಿ ಅದನ್ನ ಕಂಟ್ರೋಲ್ ಮಾಡೋಕ್ ಹೋಗ್ತೀರೋ, ಅಲ್ಲಿ ನೀವು ಕಾನ್ಫ್ಲಿಕ್ಟ್ ಕ್ರಿಯೇಟ್ ಮಾಡ್ತೀರಿ, ಅದಕ್ಕೆ ಎನರ್ಜಿ ಕೊಡ್ತೀರಿ.
ನಿಜ. ಹೋರಾಡದಷ್ಟು ಅದು ಜಾಸ್ತಿ ಆಗೋ ಥರ ಅನ್ಸುತ್ತೆ ಕೆಲವೊಮ್ಮೆ.
ಕರೆಕ್ಟ್. ಆದ್ರೆ ಆ ಸೆಪರೇಷನ್ ಇಲ್ದೆ, ಅಂದ್ರೆ ನಾನು ಇದನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಆ ಅಬ್ಸರ್ವರ್ ಇಲ್ದೆ, ನೀವು ಆ ಕೋಪದ ಸೆನ್ಸೇಷನ್ ಅನ್ನ, ಆ ಎನರ್ಜಿಯನ್ನ ಪೂರ್ತಿಯಾಗಿ ಜಡ್ಜ್ ಮಾಡದೆ ಸುಮ್ಮನೆ ಗಮನಿಸಿದಾಗ ಏನಾಗತ್ತೆ?
ಏನಾಗ್ಬೋದು? ಅದರ ಪಾಡಿಗೆ ಅದನ್ನ ಬಿಟ್ರೆ?
ಅದಕ್ಕೆ ಅಂಟ್ಕೊಳ್ಳಕ್ಕೆ ಬೇರೆ ಏನೂ ಇಲ್ದೆ ಅದು ತಾನಾಗೆ ಡಿಸಾಲ್ವ್ ಆಗತ್ತೆ, ಕರಗಿ ಹೋಗುತ್ತೆ.
ಅಂದ್ರೆ ಅದ್ರ ಜೊತೆ ನಾವು ಫೈಟ್ ಮಾಡೋದೇ ಅದನ್ನ ಬದುಕಿಸಿಡುತ್ತಾ?
ಬಹುಶಃ ಹೌದು. ಆ ಹೋರಾಟವೇ ಅದನ್ನ ಸಸ್ಟೇನ್ ಮಾಡ್ತಿತ್ತು. ಇದೇ ಪ್ರಿನ್ಸಿಪಲ್ ಭಯ, ಅಸೂಯೆ, ದುಃಖ ಎಲ್ಲದಕ್ಕೂ ಅಪ್ಲೈ ಆಗತ್ತೆ.
ವಾವ್, ಇದು ನಿಜವಾಗ್ಲೂ ನಿಜವಾಗ್ಲೂ ಅರ್ಥ ಆದ್ರೆ ನಮ್ಮ ಇಂಟರ್ನಲ್ ಕಾನ್ಫ್ಲಿಕ್ಟ್ ಇದೆಯಲ್ಲ, ಆ ಒಳಗಿನ ಹೋರಾಟ, ಅದು ನಿಂತು ಹೋಗುತ್ತಲ್ವಾ?
ಖಂಡಿತವಾಗಿ. ಅದರಿಂದ ಎಷ್ಟು ಮೆಂಟಲ್ ಎನರ್ಜಿ ಸೇವ್ ಆಗುತ್ತೆ.
ಹೌದು, ಮತ್ತೆ?
ಆ ಹೋರಾಟ ನಿಂತಾಗ ಒಂದು ಕ್ಲಾರಿಟಿ ಬರುತ್ತೆ. ಒಬ್ಸರ್ವರ್ ಇಲ್ದೆ ನೀವು ಒಬ್ಸರ್ವ್ ಮಾಡಿದಾಗ ಅದು ಒಂದ್ ರೀತಿ ಕನ್ನಡಿ ಥರ. ನಿಮ್ಮ ಒಪಿನಿಯನ್ಸ್, ಜಡ್ಜ್ಮೆಂಟ್ಸ್, ನಿಮ್ಮ ಪಾಸ್ಟ್ ಯಾವುದ್ರೂ ಫಿಲ್ಟರ್ ಇಲ್ದೆ ಆ ಕ್ಷಣದಲ್ಲಿ ಏನಿದೆಯೋ ಅದು ಮಾತ್ರ.
ಜಸ್ಟ್ what is. ಎಕ್ಸಾಕ್ಟ್ಲಿ.
ಅದನ್ನ ಡೈರೆಕ್ಟಾಗಿ ನೋಡ್ತೀರಿ. ಇದು ಸೆಲ್ಫ್ ಅಥವಾ ಈಗೋ ಅನ್ನೋ ಇಲ್ಯೂಷನ್ ಅನ್ನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ಇದು ಕೇಳೋಕೆ ತುಂಬಾನೇ ಪವರ್ಫುಲ್ ಆಗಿದೆ. ಆದರೆ ಡೈಲಿ ಲೈಫಲ್ಲಿ ಇದನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ? ಏನಾದರೂ ಸಿಂಪಲ್ ಸ್ಟೆಪ್ಸ್ ಇದೆಯಾ?
ಖಂಡಿತ. ಒಂದೆರಡು ಪಾಯಿಂಟರ್ಸ್ ಹೇಳ್ಬೋದು. ಒಂದು, ನಿಮ್ಮ ಫೀಲಿಂಗ್ಸ್, ಥಾಟ್ಸ್ ಬಂದಾಗ ಅದನ್ನ ತಕ್ಷಣ ಚೇಂಜ್ ಮಾಡೋಕೆ, ಸಪ್ರೆಸ್ ಮಾಡೋಕೆ ಹೋಗ್ಬೇಡಿ. Just observe without interference. ಸುಮ್ಮನೆ ನೋಡಿ, ಗಮನಿಸಿ.
ಓಕೆ, ಎರಡನೇದು?
ಗಮನಿಸುವಾಗ ನಿಮ್ಮನ್ನೇ ಕೇಳ್ಕೊಳ್ಳಿ, ಇದನ್ನ ಯಾರು ನೋಡ್ತಿದ್ದಾರೆ? ಈ ನೋಡುವ ನಾನು ಇದನ್ನಲ್ಲ, ಇವನು ಯಾರು? ಎಲ್ಲಿಂದ ಬಂದ? ಇವನು ಒಂದು ಯೋಚನೆಯ ಭಾಗನ? Question the observer.
Interesting.
ಮೂರನೇದು, ಲೇಬಲ್ಸ್ ಮತ್ತೆ ಜಡ್ಜ್ಮೆಂಟ್ಸ್ ಅನ್ನ ಬಿಟ್ಟುಬಿಡಿ.
ನಾನು ಹೀಗ್ ಫೀಲ್ ಮಾಡಬಾರ್ದು, ಇದು ತಪ್ಪು, ಇದು ಸರಿ, ಈ ಥರದ ಲೇಬಲ್ಸ್ ಹಾಕೋದ್ರಿಂದ ಆ ಸೆಪರೇಷನ್ ಮೇಂಟೈನ್ ಆಗುತ್ತೆ. ಅದಿಲ್ದೆ ನೋಡಿ, ಡ್ರಾಪ್ ಲೇಬಲ್ಸ್.
ಸರಿ.
ಕೊನೆದಾಗಿ ಆ ಕ್ಷಣದ ಅನುಭವದಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡದೆ, ಅದನ್ನ ಅನಲೈಸ್ ಮಾಡದೆ, ಅದರ ಜೊತೆ ಪೂರ್ತಿಯಾಗಿ ಇರಿ. Be with what is. ಇದನ್ನೇ Krishnamurti ಚಾಯ್ಸ್ಲೆಸ್ ಅವೇರ್ನೆಸ್ ಅಂತಾರೆ.
ಓಕೆ, ಅಂದ್ರೆ ಜಜ್ಮೆಂಟ್ ಇಲ್ದೆ, ಬದಲಾಯಿಸೋ ಪ್ರಯತ್ನ ಇಲ್ದೆ, ಆ ಕ್ಷಣದಲ್ಲಿ ಇರೋದನ್ನ ಆಕ್ಸೆಪ್ಟ್ ಮಾಡಿ ಸುಮ್ಮನೆ ಗಮನಿಸೋದು.
ಹೌದು, ಬೇಸಿಕ್ಲಿ ಅದೇ.
ತುಂಬಾ ತುಂಬಾ ಇನ್ಸೈಟ್ಫುಲ್ ಆದ ಡಿಸ್ಕಷನ್ ಇದು. ನಿಜವಾಗ್ಲೂ ಯೋಚನೆ ಮಾಡೋ ಹಾಗಿತ್ತು. ಧನ್ಯವಾದಗಳು.
ಖಂಡಿತ. Jiddu Krishnamurti ಅವರ ಬೋಧನೆಗಳ ಕುರಿತಾದ ನಮ್ಮ ಈ ಚರ್ಚೆ ಮುಂದಿನ ಸಂಚಿಕೆಗಳಲ್ಲೂ ಖಂಡಿತ ಮುಂದುವರಿಯುತ್ತೆ.
ಕೇಳುಗರು ಕೂಡ ಇದ್ರ ಬಗ್ಗೆ ಯೋಚನೆ ಮಾಡ್ಬೋದು. ನಿಮ್ಗಾಗಿ ಇಲ್ಲೊಂದು ಚಿಂತನೆಗೆ ಪ್ರಶ್ನೆ. ನನ್ನೊಳಗಿನ ಒಂದು ಸ್ಟ್ರಾಂಗ್ ಫೀಲಿಂಗ್, ಉದಾಹರಣೆಗೆ ದುಃಖವನ್ನೇ ತಗೊಳ್ಳಿ, ಅದನ್ನ ನಾನು ಗಮನಿಸುವಾಗ ಆ ಗಮನಿಸ್ತಿರುವ ನಾನು ಎಲ್ಲಿಂದ ಬರ್ತಾನೆ? ಆ ನಾನು ಮತ್ತು ಆ ದುಃಖ ಇವೆರಡು ಬೇರೆ ಬೇರೆನಾ ಅಥವಾ ಒಂದೇ ಮೂಲದಿಂದ ಬಂದಿರ್ಬೋದೇ? ಇದ್ರ ಬಗ್ಗೆ ಸ್ವಲ್ಪ ಕೂತು ಯೋಚನೆ ಮಾಡಿ ನೋಡಿ.
ಹೌದು. ಮತ್ತೆ ನಿಮ್ಗೆ ಈ ಚರ್ಚೆ ಉಪಯುಕ್ತ ಅನ್ಸಿದ್ರೆ ದಯವಿಟ್ಟು ನಮ್ಮ SimpleSamvaada Kannada ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ನಿಮ್ಮ ವಲಯದಲ್ಲಿ ಶೇರ್ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ.
ಧನ್ಯವಾದಗಳು.